ಇಲ್ಲ, ನಿನ್ನೆ ಬಂದಿರೋ ಸೋಮವಾರ ಅಲ್ಲ.
ನೋಡೋಣ, ಇಲ್ಲಿ ಇದೆ ಇಲ್ವಣ್ಣ, ಇದು ರೆಡಿ ಮಾಡೋದು, ಇದು ಸೋಲಾರ್ ತರ.
ಸರ್, ವೀಕ್ಷಕರಿಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ವೀಕ್ಷಕರಿಗೆ ಇದು ಸೀತಾ ಪಾರ್ವತಿಯ ಸನ್ನಿಧಿ ಅಂತೇಳಿ. ಸೀತೆ ರಾಮನ ನೋಡ್ಬೇಕಂತ ಒಂದ್ಸತಿ ಆಸೆ ಆಗುತ್ತೆ. ಆಗ ವಾಲ್ಮೀಕಿ ಗುರುಗಳನ್ನ ಕೇಳ್ತಾರೆ. ವಾಲ್ಮೀಕಿ ಗುರುಗಳನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ನೀನು ರಾಮನ ಕುರಿತು ನೀನು ಧ್ಯಾನ ಮಾಡು, ಧ್ಯಾನ ಮಾಡೋದಕ್ಕೆ ಸಿಕ್ಕುತ್ತೆ ಅಂತ ಹೇಳ್ತಾರೆ. ಆಗ ನೀನು ಎಲ್ಲಿ ಮಾಡಬೇಕು ಅಂದಾಗ ಪಾರ್ವತಿ ಸನ್ನಿಧಿಯಲ್ಲಿ ಹೋಗಿ ಧ್ಯಾನ ಮಾಡು ಅಂದಾಗ ಅಲ್ಲಿ ಬಂದು ಪಾರ್ವತಿ ಸನ್ನಿಧಿ ಧ್ಯಾನ ಮಾಡ್ತಾರೆ. ಆಗ ರಾಮ ಅವರಿಗೆ ಲಭಿಸ್ತಾನೆ. ಆಗ ರಾಮನ ಕಾಲು ಬಿದ್ದು ಆ ಯಮ್ಮ ಆಶೀರ್ವಾದ ತಗೊಳ್ಳೋಂಥ ಒಂದು ಜಾಗ ಇದು.
ಸುತ್ತಲೂ ಹಿಂಗೆ ಮಾಡ್ಬಿಡ್ರಂಗೆ.
ಮಂಜು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೆರೆಗಳಿರುವ ಜಿಲ್ಲೆ ಅಂದರೆ ಕೋಲಾರ ಜಿಲ್ಲೆ.
ಕೋಲಾರ ಜಿಲ್ಲೆ.
ಹ್ಞೂ.
ಇಲ್ಲೇ ನೋಡೋಣ, ಎಷ್ಟು ಕಾಣ್ತದೆ.
ಅಲ್ಲಿ ಆ ಮೂಲೆ ನೋಡಿ, ಅಲ್ಲಿ ನೋಡಿ.
ಇಲ್ಲ ನೋಡ ನಿಂಗೆ ನೋಡು, ಅಲ್ಲಿ ಅಲ್ಲಿ ಅದ ಅಲ್ಲಿ ಅಲ್ಲಿ. ಏನು ಗೊತ್ತಣ್ಣ, ಇದು ಬೆಟ್ಟಗಾಡ ಪ್ರದೇಶ, ಹಳದು ನೀರು ಹರಿದೋದಂದ್ರೆ ಒಂದ್ಸಲ ಕೆರೆ.
ಎಲ್ಲ ಕಡೆ ಲೈಟ್ ಇದೆ ಜಾಗ, ಎಲ್ಲ ಕಡೆ ಲೈಟ್ ಇದೆ ಜಾಗ. ಅಲ್ಲಿಂದ ಅರ್ಧೆಲ್ಲ ಕೆಳಗಡೆ ಬರ್ತದೆ.
ಅಲ್ಲೆಲ್ಲ ಕೆರೆಗಳಾಗವ ಉಳ್ಕೊಂಡವ್ರಲ್ಲ.
ಆದ್ರೂ ಕೆರೆಗಳು ಜಾಸ್ತಿ ಇದಾವೆ ನೋಡೋಣ, ತುಂಬಾ ಇದೆ.
ಇದ್ದಷ್ಟು ನೀರಿನ ಸಮಸ್ಯೆ ಇರಲ್ಲ ಅಲ್ಲ?
ಹೌದು,
ಈ ಸಮಸ್ಯೆ ಇರೋದು.
ನೀರಿನ ಸಮಸ್ಯೆನೇ
ಸಮಸ್ಯೆ ಇರಲ್ಲ.
ಅಣ್ಣ, ಈಗ ತುಂಬಿಸಿದ್ರು ಕೆರೆಗಳು.
ಇರಲ್ಲ.
ಈಗ ತುಂಬಿಸಿರೋದ್ರಿಂದ ಕೋಲಾರಲ್ಲಿ ಮೊದಲು ಈ ಬರಡು ಭೂಮಿ ಥರ ಕಾಣೋದು, ಇವಾಗ ನೋಡಿ ಹಸ್ರ ಕಾಣಿಸ್ತೈತೆ ಅಂದರೆ ಕೆರೆಗಳು ತುಂಬಿಸಿದ್ರು, ನೀರುಗಳು ರೀಚಾರ್ಜ್ ಆದವು.